ಯಜಮಾನ್ರೆ, ನಿಮ್ಮ ಹೆಸರು?
ನಾರಾಯಣಸ್ವಾಮಿ ಅಂತ.
ಯಾವ ಊರು?
ನಾವು ಎಚ್ ಕ್ರಾಸ್ ಹತ್ರ ತರಬಳ್ಳಿ ಅಂತ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ, ಬೆಂಗಳೂರು ಗ್ರಾಮಾಂತರ ರೂರಲ್.
ಬೆಂಗಳೂರು ಗ್ರಾಮಾಂತರ. ಎರಡು ಬೀಜದೋರಿನಾ?
ಎರಡು ಬೀಜದವರಿದೆ.
ಎಷ್ಟಲ್ಲ ಯಜಮಾನ್ರೆ?
ಈಗ ಆರಲ್ಲಿದ್ದಾವೆ.
ಆರಲ್ಲ?
ಆರಲ್ಲಿದ್ದಾವೆ.
ಎಷ್ಟು ಹೇಳ್ತಾರೆ ವ್ಯಾಪಾರ?
ಈಗ 6 ಲಕ್ಷ ಹೇಳ್ತಾ ಇದ್ದೀವಿ.
6 ಲಕ್ಷ.
6 ಲಕ್ಷ.
ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಏನೋ ಸಾಧಾರಣವಾಗಿ ನಡೀತಾ ಇದೆ.
ಹಾಂ
ಬೀಜದವರಿ ಕೊಂಡವರು ಕಡಿಮೆ ಇದ್ದಾರೆ, ಆದರೆ ನಾಲ್ಕೈದು ಗುಂಪವ್ರು ಅವರೇ.
ಹಾಂ.
ಏನೈತೆ ನೋಡೋಣ.
ಇದೆಯಾ ನಿಮ್ಮ ಕಡೆ ನಾಟಿ ಹಸುಗಳು?
ಇದೆ ನಮ್ಮ ಕಡೆ ನಾಟಿ ಹಸು ಇದೆ. ದಿನ 1 2 3 ಈ ಥರ ಬರ್ತಾ ಇರ್ತವೆ.
ಬರ್ತಾ ಇರ್ತಾವ?
ಕ್ರಾಸಿಂಗ್ ಮಾಡಿಸ್ತಾ ಇರ್ತೀವಿ. ಭಾಳ ದೂರದಿಂದನೂ ಬರ್ತಾರೆ, ಕ್ರಾಸಿಂಗ್ ಆಯ್ತಾ ಇರ್ತವೆ.
ಹೌದಾ? ಎರಡು ಬಿಡ್ತೀರಾ?
ಎರಡು ಬಿಡ್ತೀವಿ. ಕೆಲವರು ಒಂದೊಂದೇ ಬಿಡಿಸ್ಕೋತಾರೆ, ಇಲ್ಲ ಎರಡು ಒಂದೊಂದು ಆರು ಬಿಡ್ತೀವಿ.
ಹಾಂ. ಎಷ್ಟು ಅಂತೀರಾ ಒಂದು ಹಸುಗೆ?
ನಾವು 1000 ಮಾಡಿದ್ವಿ.
1000 ರೂಪಾಯಿ ತೊಗೊಂತೀರಾ?
ಈಗೂ ಇಲ್ಲಿಗೊಂದು ಹಸ ಬರ್ತಾ ಇದೆ.
ಹೌದಾ?
ಹಾಂ, ಇಲ್ಲೇ ಪಕ್ಕದಲ್ಲಿ ಇಲ್ಲೇ ಬಿಡ್ತೀವಿ.
ಇಲ್ಲೇ ಬಿಡ್ತೀರಾ? ಹಾಂ.
ಹಿಂಗಾಗಿ ಕ್ರಾಸಿಂಗ್ ಬರ್ತಾ ಇರ್ತವೆ, ಏನು ತೊಂದರೆ ಇಲ್ಲ.
ಹಾಂ. ಬೀಜದವ್ರು ಇರಲೇಬೇಕಾ ನಿಮ್ಮ ಮನೇಲಿ?
ಬೀಜದೋರಿ ಕಂಟಿನ್ಯೂ 3 ಪೀರಿಯಡ್ ಆಗಿದೆ.
ಹಾಂ
ಏನು ನಮ್ಮ ಪೀರಿಯಡು ಎಷ್ಟು ಕಡೆ ಆಯ್ತದೆ. ನಮ್ಮ ಮಗ ಅವ್ರ ಅಪ್ಸಿಯಲ್ಲ, ಏನೋ ಭ್ರಮೆ ಇದ್ದರೆ ಮಾಡ್ಕೋಬೋದು, ಅಂದರೆ ಮಾಡೋದು ಕಷ್ಟ ಇರ್ತದೆ ನಿಮ್ಮಂಗೆ.
ಹಾಂ ಹಾಂ.
ನೋಡೋಣ ಏನು ಮಾಡ್ತಾರೆ.
ಆಯ್ತು. ನಿಮ್ಮ ಕಾಲದಲ್ಲಿ, ನಿಮ್ಮ ತಂದೆ ಕಾಲದಿಂದನೂ ಸಾಕ್ತಾರಾ?
ನಮ್ಮ ಪೀರಿಯಡ್ ಇರೋ ಇಲ್ಲ, 3 ಪೀರಿಯಡ್ ಆಗಿದೆ.
ಹೌದಾ?
3 ಪೀರಿಯಡನ್ನು 3 ತಲೆಮಾರಾಗಿದೆ.
3 ತಲೆಮಾರಾಗಿದೆ. ಹಾಂ.
ಇದೇ ಥರನೇ ಬರ್ತಾಯಿದ್ವಿ. ಅವರೇ ಅವು ನೆನಪಾಗಲಿ, ಇದು ಹಳ್ಳಿಕಾರ ಉಳೀಲಿ ಅನ್ನೋದು ನಮಗೂ ಒಂದು ಆಸೆ.
ಹಳ್ಳಿಕಾರ್.
ಹಂಗೆ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹಾಂ. ಏನೇನು ಕೊಡ್ತೀರಾ ತಿಂಡಿ?
ತಿಂಡಿ ಒಂದು 5-6 ಥರ ಕೊಡ್ತೀವಿ. ಜೋಳದ ನುಚ್ಚು, ಅವರೆ ನುಚ್ಚು, ಇದು ಕೆಲವೆಲ್ಲ ಕಾಳುಗಳು ಕೊಡ್ತೀವಿ.
ಹ್ಞೂ.
ಈ ಗೋಧಿ ನುಚ್ಚು, ಅಕ್ಕಿ ನುಚ್ಚು, ಮೊಟ್ಟೆ ಇಂಥವೆಲ್ಲ ಕೊಡ್ತೀವಿ.
ಮೊಟ್ಟೆ? ಹಾಲು?
ಹಸ ಬಂದಾಗ ಮೊಟ್ಟೆ ಕೊಡ್ತೀವಿ, ಹಾಲು ನಾವೇನು ಕೊಡ್ತಾಯಿಲ್ಲ.
ಹಾಂ ಹಾಂ.
ಈ ಹಿಂಡಿ ಬೂಸ ಇಂಥವೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಅವೆಲ್ಲ ಒಟ್ಟಿಗೆ ಕೊಡ್ತೀವಿ.
ಹ್ಞೂ. ಬರ್ತಾ ಇರುತ್ತಾ ಡೈಲಿ ಹಸುಗಳು?
ಡೈಲಿ ಬರ್ತವೆ, 1 2 1 2 ಈ ಥರ ಬರ್ತಾ ಇರ್ತವೆ.
ಹಾಂ.
ಒಂದು ದಿವಸ 3 ಬರ್ತವೆ.
ಹೌದಾ?
ಹಂಗಾಗಿ ಒಳ್ಳೆಯ ಹಸ ಇಟ್ಕೊಂಡಿದ್ದಾರೆ ನಮ್ಮಲ್ಲಿ ಈಗ.
ನಿಮ್ಮದು ಇದೆಯಾ ನಾಟಿ ಹಸು?
ನಮ್ಮದು ಇದೆ ನಾಟಿ ಹಸ ಒಳ್ಳೆ ಎಲ್ಲ.
ನಾಟಿ ಹಸು ಒಳ್ಳೇದು ಬೆಳೆಸಿ. ಹಾಲು ಕರು ಉತ್ಪಾದನೆ.
ಹಾಲು ಮೇಯ್ನ್ ಮುಖ್ಯ ಈಗ. ಆ ಹಾಲು ಈಗ ಎಲ್ಲ ಈ ಬ್ರೇಡ್ ತಳಿಗಿಂತಲೂ ಈ ಹಾಲಿದೆಯಲ್ಲ, ಈ ನಾಟಿ ಹಸುನ ಹಾಲು ಭಾಳ ಒಳ್ಳೆಯದು.
ಹಾಂ. ಹಾಲು ನಾಟಿ ಹಸುನ ಹಾಲು ಹಾಲು. ಹೌದು.
ಅದು ಮಕ್ಕಳಿಗೆ ಒಂದು 50 ಗ್ರಾಮ್ ಆದರೂ ಕುಡಿಸ್ಕೊಡ್ಬೇಕು.
ಈಗೆಲ್ಲ ಎಲ್ಲಿ ಯಜಮಾನ್ರೆ? ಸೀಮಾಸೆ ಎಲ್ಲ, ಸೀಮಾಸೆ ಸೀಮಾಸೆ.
ಎಲ್ಲ ಬರೀ ಅದರಲ್ಲಿ ರೋಗ ಜಾಸ್ತಿ ಇದೆ.
ಹಾಂ
ಈ ನಾಟಿ ಹಸುನೆಲ್ಲ ಇಂದು ಅದನ್ನೆಲ್ಲ ಕುಡ್ದೆ ಈ ಗಟ್ಟಿಬಿಡ್ತನ ಇರಬೇಕಾದ್ರೆ ಈಗ ಅದನ್ನು ಉಳಿಸ್ಕೊಂಡೇ ಹೋಗ್ಬೇಕು.
ಹಾಂ
ಹಿಂದಿನ ಪೀಳಿಗೆ ಬಳಸಿದ್ರೇ ಇವತ್ತು ನಿಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿ ನಡಿಬೇಕಾದ್ರೆ, ಏನಂದ್ರೆ ಕಷ್ಟ ಆಯ್ತು ಅಂತ.
ಹಾಂ. ಹೌದು.
ಅದೇ
ಎರಡು ಇದ್ದೇ ಇರುತ್ತಾ ನಿಮ್ಮ ಮನೇಲಿ?
ಕಂಟಿನ್ಯೂ ಆಗಿ ಇದ್ದೇ ಇರ್ತವೆ. ಇವು ಮಾಡಿದ್ರು ಒಂದು ವಾರ ಇಂಚು ಮುಂಚು ತಂದುಬಿಡ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆ ನೋಡಿದ್ದೀನಿ ನಾನು, ಎಲ್ಲ ಜಾತ್ರೆ ಸುತ್ತು ಬಂದಿದ್ದೀನಿ ನಾನು, ಎಲ್ಲವೂ ಹೋಯ್ತೀವಿ ನಾವು.
ಎಲ್ಲ ಸಪ್ಲಮಕ್ಕೆ ಹೋಗ್ತೀರಾ?
ನಮ್ಗೆ ಹತ್ರ ಸಪ್ಲಮ್ಮ ಒಂದು 12 ಕಿಲೋಮೀಟರ್.
ಬರೀ ಬೀಜದವ್ರಿನಾ ನೀವು ಸಾಕೋದು?
ಬರೀ ಬೀಜದೋರಿ ಬಿಟ್ಟರೆ ನಾನು ಬೇರೆ ದನದಲ್ಲಿ ಇದು ವ್ಯವಸಾಯನೂ ಮಾಡಿಬಿಟ್ಟಿದ್ದೀನಿ ನಾನು.
ಇದರಲ್ಲಿ ವ್ಯವಸಾಯ ಏನು ಮಾಡ್ತೀರಾ?
ಇದರಲ್ಲಿ ವ್ಯವಸಾಯಗೂ ಕಲಿಸಿ ಕೂರಿಗೆ ಕುಂಟೆ ಪಂಟೆ ಎಲ್ಲ ಕೂರಿಗೆನೂ ಹೊಡೆದು ಬಿಡ್ತೀನಿ.
ಕಷ್ಟ ಅಲ್ವಾ?
ಕಷ್ಟ ಏನೋ ನಮಗೆ, ನಾವೇನು ಕೇರಿಲ್ಲ, ನಾನೆಲ್ಲ ಮಾಡಿದ್ದೀನಿ.
ಹಾಂ.
ಗಾಡಿ ಓಡಿದ್ದೀನಿ, ನೇಗಿಲು ಓಡಿದ್ದೀವಿ, ಎಲ್ಲನೂ ಮಾಡಿದ್ದೀವಿ ನಾವು.
ಸಾಧುನಾ ಸೇರ್ಸುತ್ತಾ ಮನೆ?
ಸಾಧು ನಮ್ಮ ಹತ್ರ ಸಾಧಿರ್ತವೆ, ಬೇರೆಯವ್ರ ಕೈ ರಾಶಿ ಇರ್ತವೆ, ಬೇರೆಯವ್ರ ಹತ್ರ ರಾಶಿ ಇರ್ತವೆ.
ಬೇರೆಯವ್ರ ಹತ್ರ ರ್ಯಾಶು. ಏನೊಂದು ಬೀಜದವ್ರಿಗೆ ಸಾಕೋದು ಒಂದೇ, ಒಂದು ನಾಗರ ಇಕ್ಕೊಳೋದು ಒಂದೇ.
ಆ ನಾಗರವಾದರೂ ಅಲ್ಲಿ ಕಿತ್ಬಿಡ್ತಾರೆ ಅವರು, ಏನೋ ಇದು ಮಾಡೋರು ಸಾಧಾರಣಕ್ಕಿರ್ತವೆ.
ಹಾಂ ಹಾಂ.
ಇವಾಗ ಇರೋಕ್ಕಿಲ್ಲಲ್ಲ.
ಹೌದೌದು.
ಈ ಜ್ಞಾನ ಒಂಥರ ಇರಲ್ಲ ಇವಿಗೆ, ನಾನಾನ್ ಥರ ಇರ್ತವೆ.
ಹಾಂ.
ಹಂಗಾಗಿ ಬೀಜದೋರಿ ಸುಧಾರಣೆ ಮಾಡೋದು ಕಷ್ಟ ಇರ್ತದೆ.
ಹೌದೌದು.
ಆದರೆ ಗುಂಡಿಗೆ ಬೇಕು.
ಗುಂಡಿಗೆ ಬೇಕು.
ಗುಂಡಿಗೆ ಇರೋನು ಮಾತ್ರ, ಎಲ್ಲರೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಈ ಥರ ಇರ್ತದೆ.
ಪರವಾಗಿಲ್ಲ ವ್ಯಾಪಾರ ಈ ಸತಿ.
ಏನೋ ಇರೋದ್ರಲ್ಲಿ ಪರವಾಗಿಲ್ಲ, ಎತ್ತು ಚೆನ್ನಾಗಿ ನಡೆದವೆ ಸರ್.
ಈ ಸತಿ ಕರುಗಳು ಜಾಸ್ತಿ ಅಲ್ಲ?
ಕರುಗಳು ವಿಪರೀತ ನಡೆದವೆ. ಚುಂಚನಕಟ್ಟೆ ಕಡೆಯವರು ಎಲ್ಲ ಕರ ಎಲ್ಲ ಬಳ್ದ್ಬಿಟ್ರು.
ಹೌದಾ?
ಹಂಗಾಗಿ ಚುಂಚನಕಟ್ಟೆ ಕಡೆಗೆ ಹೋಗ್ಬಿಟ್ಟು ಶೋಕಿ ಎತ್ತು ಅಲ್ಲಿಗೆ ಹೋಗವೆ.
ಇದು ಒಂದೇ ಜೊತೆನ ಹಾಕಿರೋದು ನೀವು?
ಈ ಒಂದು ಜೊತೆ ಸುಧಾರಣೆ ಮಾಡೋದು ಸಾಕಾಗಲ್ವಾ? ಬೀಜದವ್ರಿಗೆ ಸುಧಾರಣೆ ಮಾಡೋದು ಕಷ್ಟ. ದನ 100 ಕಟ್ಕೋಬೋದು, ಇದು ಒಂದು ಸುಧಾರಣೆ ಮಾಡೋದಂದ್ರೆ ಕಷ್ಟ ಇರ್ತದೆ, ಹಂಗಿರ್ತದೆ.
Correct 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 correct. Phone number ಇದೆಯಾ?
ಫೋನ್ ನಂಬರ್ ಹೇಳ್ತೀನಿ ನೋಡಿ, 9986066939.
ಕಾಯಶಿರೋರು ಫೋನ್ ಮಾಡ್ತಾರೆ, ಹೇಳಿ. 9986066939. ಕಾಯಶಿರೋರು ಕಾಲ್ ಮಾಡ್ತಾರೆ.
ಕಾಯಿಸಿರೋ ಕಾಲ್ ಮಾಡ್ತಾರೆ, ಬಂದು ಕೇಳ್ತಾರೆ, ಒಂಟಿ ಒಂಟಿ ಬಿಡಿಸಿದ್ರು ಕೋಟಿಗೆ ಅಂತ.
ಹಾಂ ಹಾಂ.
ಅವ್ರಿಗೂ ನಮಗೂ ಟ್ಯಾಲಿ ಇಲ್ಲ, ಹಂಗಾಗಿ ಹೋಯ್ತವ್ರು.